ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಎಸ್ ಆರ್ ನೋ ರೌಂಡ್ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಆ್ಯಂಡ್ ಆ ಒಂದು ಎಸ್ ಆರ್ ನೋ ರೌಂಡಲ್ಲಿ ಒಂದು ಕ್ವಶನ್ ಬರುತ್ತೆ, ಅದು ಗೌತಮಿ ಆ್ಯಂಡ್ ಮಂಜು ಅವರ ಒಂದು ಬಗ್ಗೆ. ಆ್ಯಂಡ್ ಇಲ್ಲಿ ಗೌತಮಿ ಅವರು ಆಡಿಸಿದ ಹಾಗೆ ಕೈಗೊಂಬೆಯಾಗಿ ಮಂಜು ಅವರು ಆಡ್ತಿದ್ದಾರೆ ಅನ್ನೋ ಒಂದು ಕ್ವಶನ್ ಬಂದಾಗ ಅಲ್ಲಿ ಕೆಲವರೆಲ್ಲ ಎಸ್ ಅಂತ ಹೇಳಿದಾರೆ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಕೆಲವೊಂದು ಡಿಸ್ಕಷನ್ ನಡೀತಾ ಇದೆ. ಸೊ ಅದರಲ್ಲಿ ಫಸ್ಟು ಸುರೇಶ್ ಕಡೆಯಿಂದ ಬಂದಂಥದ್ದು ಗೌತಮಿ ಹೇಳ್ದಂಗೆ ಅವರು ಕೇಳ್ತಾರೆ. Because of ಗೌತಮಿ ಹೇಳ್ತಾರೆ ಇದು ಮಾಡಬೇಡ, ಅದು ಮಾಡಬೇಡ, ಹಿಂಗೆ ಮಾಡಬೇಡ, ಹಂಗೆ ಮಾಡಬೇಡ, ಸೊ ಆ ರೀತಿಯಲ್ಲಿ ಮಾಡುವಂಥದ್ದನ್ನ ಅವರು ಒಪ್ಕೊತಾರೆ ಅನ್ನೋ ರೀತಿಯಲ್ಲಿ ಸುರೇಶ್ ಹೇಳ್ತಿದ್ದಾರೆ. ಆ್ಯಂಡ್ ಇಲ್ಲಿ ಮೋಕ್ಷಿತ ಹೇಳುವಂಥದ್ದು ಮಂಜಣ್ಣಗೆ ಒಂದೇನೋ ಬೇರೆ ಇರುತ್ತೆ, ಅದು ಗೌತಮಿ ಹೇಳಿದಾದ್ಮೇಲೆ ಆ ಡಿಸಿಷನ್ನ ಚೇಂಜ್ ಮಾಡ್ಕೊತಾರೆ ಅನ್ನೋ ಒಂದು ಹೇಳಿಕೆಯನ್ನು ಕೊಡ್ತಿದ್ದಾರೆ. ಸೊ ಇಲ್ಲಿ ಸುದೀಪ್ ಸರ್ ಆಮೇಲೆ ಕೇಳುವಂಥದ್ದು, ನೀವೆಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಒಂದು ಕಂಟೆಸ್ಟೆಂಟ್ಗಳು ಯಾರನ್ನ ಮೆಚ್ಚಿಸ್ಬೇಕು ಅಂತ ಅನ್ನೋ ರೀತಿಯಲ್ಲಿ ಕೇಳಿದಾಗ ಅಲ್ಲಿ ಧರ್ಮ ಹೇಳುವಂಥದ್ದು ಯಾರನ್ನೂ ಇಲ್ಲ, ಆ್ಯಂಡ್ ರಜತ್ ಹೇಳುವಂಥದ್ದು ಯಾರನ್ನೂ ಇಲ್ಲ ಅಂತಂದಾಗ ಮಂಜು ಅಂತ ಬಂದ ತಕ್ಷಣ ಅಲ್ಲಿ ಗೌತಮಿ ಅಣ್ಣ ಅಂತಂತಾರೆ. ಬಟ್ ಅದು ಆಡಿಯೋ ಕ್ಲಿಪ್ ಇಲ್ಲಿಂದ ತೊಗೊಂಡಾಗ ಅಲ್ಲಿ, ಅಲ್ಲಿಂದ ತಂದು ಇಲ್ಲಿ ಹಾಕಿದಾರ ಗೊತ್ತಿಲ್ಲ, ಬಟ್ ಈ ರೀತಿಯಲ್ಲೇ ಆಗಿರುವಂಥದ್ದು. ಒಟ್ಟಿನಲ್ಲಿ ಮಂಜು ಅವರು ಗೌತಮಿ ಅವ್ರನ್ನ ಮೆಚ್ಚಕ್ಕೋಸ್ಕರ ಸೊ ಅವ್ರು ಹೇಳಿರೋ ರೀತಿಯಲ್ಲಿ ಕೇಳ್ತಾರೆ ಅನ್ನೋ ಒಂದು ಮಾತಿಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ. ಜೊತೆಯಲ್ಲಿ ಗೌತಮಿ ಅವರ ಕೈಗೊಂಬೆ ಅನ್ನೋದು ಮಂಜು ಅವರು ಅನ್ನೋದು ಇಲ್ಲಿ ಪ್ರೂವ್ ಮಾಡಿರೋ ರೀತಿಯಲ್ಲಿ ಕಾಣಿಸ್ತಿದೆ. ಓಕೆ, ಸೊ ಪ್ರೋಮೋ ನೋಡ್ತಿದ್ರೆ ಸೊ ನಾನು ಹೇಳುವಂಥದ್ದು ಏನು ತಪ್ಪಿದೆ, ಒಂದು ಏನೋ ಒಂದು ಒಳ್ಳೆಯದನ್ನು ಗೌತಮಿ ಅವರು ಹೇಳಿರೋದನ್ನು ಮಂಜು ಅವರು ಕೇಳಿದ್ರೆ ಏನು ತಪ್ಪಿದೆ? ಆ್ಯಂಡ್ ಇನ್ಕ್ಲೂಡಿಂಗ್ ಒಳ್ಳೆತನನ ಒಂದು ಮೆಚ್ಚುವಂಥದ್ದು ತಪ್ಪೇನಿದೆ ಅದರಲ್ಲಿ? ಒಂದೆರಡು ಎಕ್ಸಾಂಪಲ್ ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ನನಗೆ ಗೊತ್ತಿರೋ ಹಂಗೆ ಮಂಜುಗೆ ಒಂದು ನಾಲೆಜ್ ಇದೆ, ಆ್ಯಂಡ್ ಬೇರೆ ಯಾರೋ ಹೇಳಿದ ತಕ್ಷಣ ಅವ್ನು ಮ್ಯಾನಿಪುಲೇಟ್ ಆಗೋದಿಲ್ಲ. ಇದೇ ಮಾತನ್ನು ಮೇ ಬಿ ತ್ರಿವಿಕ್ರಮ ಅಥವಾ ಯಾರೋ ಬೇರೆ ಯಾರ ಎದುರುಗಡೆನೋ ಹೇಳಿದಾನೆ, ಅವನು ಕ್ಲಿಯರಾಗಿ ಹೇಳಿದಾನೆ, ನಾನು ಯಾವನಿಗೂ ಮ್ಯಾನಿಪುಲೇಟ್ ಮಾಡ್ತಾ ಇಲ್ಲ. ಮೇ ಬಿ ಜಗದೀಶ್ ಅಂತ ಅನ್ಸುತ್ತೆ, ಜಗದೀಶ್ ಆರ್ ತ್ರಿವಿಕ್ರಮ್ ಇವರಿಬ್ಬರಲ್ಲೂ ಒಬ್ಬರು ಎದುರುಗಡೆ ಹೇಳಿದ್ದಾರೆ, ನಾನು ಯಾರಿಗೂ ಮ್ಯಾನಿಪುಲೇಟ್ ಮಾಡಲ್ಲ ಅಥವಾ ನಾನು ಬೇರೆಯವರಿಂದ ಮ್ಯಾನಿಪುಲೇಟ್ ಆಗ್ತೀನಿ ಅನ್ನೋ ದಡ್ಡನೂ ಕೂಡ ಅಲ್ಲ ಅಂತ ಹೇಳಿದ್ದಾನೆ. ಅದೇ ರೀತಿಯಲ್ಲಿ ಗೌತಮಿ ಅವರಿಂದ ಕೈಗೊಂಬೆ ಆಗಿರುವಂಥದ್ದು ಅಥವಾ ಗೌತಮಿ ಅವರಿಗೆ ಮೆಚ್ಚಬೇಕು ಅಂತ ನನ್ನ ಪ್ರಕಾರ ಆಡ್ತಾ ಇಲ್ಲ. ಕೆಲವೊಂದು ಸಜೆಷನ್ಗಳು ಗೌತಮಿ ಕಡೆಯಿಂದ ಬಂದಿರ್ಬೋದು, ಅದನ್ನು ಅವರು ಸರಿ ಮಾಡ್ಕೊಂಡಿರ್ಬೋದು. ಓಕೆ, ಫಸ್ಟ್ ಆಫ್ ಆಲ್ ಅದು ಕೈಗೊಂಬೆ ಆಗಿರೋದಂತೂ ಸುಳ್ಳು, ಆ್ಯಂಡ್ ಮೆಚ್ಚೋಕೆ ಹೋಗಿರೋಂಥದ್ದು ಇನ್ನೂ ಸುಳ್ಳು. ಆ್ಯಂಡ್ ಕೆಲವು ವಿಷಯಗಳು ಬಂದಿದ್ದಾವೆ. ಎಕ್ಸಾಂಪಲ್, ಒಂದು ಸರಿ ಈ ತ್ರಿವಿಕ್ರಮ್ಗೆ ಟ್ರಂಪ್ ಕಾರ್ಡ್ ಅಂತ ಒಂದು ತರ್ತಾರೆ. ಸೊ ಆ ಟೈಮಲ್ಲಿ ಗೌತಮಿ ಅವರು ಆ್ಯಂಡ್ ಮಿಕ್ಕಿರುವಂಥ ಎಲ್ಲರೂ ಕೂಡ ಯಾರನ್ನ ತ್ರಿವಿಕ್ರಮ್ ಅವ್ರನ್ನ ಚೂಸ್ ಮಾಡಿರ್ತಾರೆ, ಅವ್ರನ್ನ ನನ್ನ ಪಾರ್ಟ್ನರ್ ಆಗಿ ಒಪ್ಕೊತೀನಿ ಅಂತ. ಅಲ್ಲಿ ಮಾಡದೇ ಇರೋವಂಥವ್ರು ಒಂದು ಐಶ್ವರ್ಯ ಅವರು, ಇನ್ನೊಬ್ಬರು ಯಾರು ಮೋಕ್ಷಿತ ಅವರು. ಮೋಕ್ಷಿತ ಕಾರಣ ಗೊತ್ತಲ್ಲ ನಿಮಗೆ, ತ್ರಿವಿಕ್ರಮ್ ಅವ್ರದ್ದು ಇದ್ದಿರೋವಂಥದ್ದೇನೆ. ಆ್ಯಂಡ್ ಐಶ್ವರ್ಯ ಏನಕ್ಕೆ ಚೂಸ್ ಮಾಡಲ್ಲ ಅಂತಂದರೆ ಆಲ್ರೆಡಿ ಧರ್ಮ ಅವ್ರದ್ದು ಇಬ್ಬರದ್ದು ಪಾಯಿಂಟ್ಸ್ ಚೆನ್ನಾಗಿತ್ತು, ಸೊ ಅದಕ್ಕೋಸ್ಕರ ಚೂಸ್ ಮಾಡಲ್ಲ. ಸೊ ಅವಾಗ ಭವ್ಯ ಅವರು ತ್ರಿವಿಕ್ರಮ್ ಚೂಸ್ ಮಾಡಿ ಮಂಜು ಅವ್ರನ್ನ ಬಿಟ್ಟು ಅನ್ನೋ ಒಂದು ಕಾರಣಕ್ಕೆ ಮಂಜು ಅವ್ರೊಂದು ಮಾತು ಹೇಳ್ತಾರೆ ಊಟ ಮಾಡೋ ಟೈಮಲ್ಲಿ, ಐಶ್ವರ್ಯ ಸೂಪರ್ ಕಂದ ನೀನು, ನಿನಗೆ ಎಲ್ಲಿ ಹೋದ್ರೂ ಅನ್ನ ಸಿಗುತ್ತೆ ಅನ್ನೋ ಒಂದು ಮಾತು ಹೇಳ್ತಾರೆ. ಸೊ ಅವಾಗ ಇವರು ಗೌತಮಿ ಬಂದು ಹೇಳ್ತಾರೆ, ಆ ಮಾತುಗಳನ್ನ ಆಡಬೇಡಿ, ಅನ್ನದ ಮಾತೆಲ್ಲ ಆಡಬೇಡಿ ಅನ್ನೋ ಒಂದು ಮಾತು ಹೇಳ್ತಾರೆ. ಅದರಲ್ಲಿ ಏನು ತಪ್ಪಿದೆ? ಅಷ್ಟು ಚಿಕ್ಕ ಮ್ಯಾಟ್ರಿಗೆ ಸೂಪರ್ ಕಂದ ಅಂದರೆ ಮುಗ್ದೋಗಿರೋದು, ಅನ್ನ ಸಿಗುತ್ತೆ ನಿನಗೆಲ್ಲ ಎಲ್ಲಿ ಹೋದ್ರು ಅಂದರೆ ಮಿಕ್ಕಿದವರಿಗೆ ಸಿಗಲ್ಲ ಅಂತನಾ?
ಸೊ ಆ ರೀತಿಯ ಒಂದು ಕೆಲವೊಂದು ಕಡೆಗೆ ತಪ್ಪುಗಳು ಮಾತುಗಳು ಬಂದಾಗ ಸೊ ಅದನ್ನು ಗೌತಮಿ ಅವರು ತಿದ್ದಿದ್ದಾರೆ ಅಥವಾ ಅದನ್ನು ತಿಳಿ ಹೇಳಿದ್ದಾರೆ, ಅದನ್ನು ತಿದ್ಕೊಂಡಿದ್ದಾರೆ. ಇದರಲ್ಲಿ ಕೈಗೊಂಬೆ ಆಗಿದ್ದಾರೆ ಅನ್ನೋದು ಅಥವಾ ಅವ್ರು ಹೇಳಿದ್ದನ್ನ ಕೇಳ್ತಾರೆ ಅನ್ನೋವಂಥದ್ದು ತಪ್ಪು ಅಂತ ಹೆಂಗೆ ಅನ್ಸುತ್ತೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ಅಲ್ಲಿ ಸುದೀಪ್ ಸರ್ ಕೂಡ ಕೇಳಿ, ನೀವು ಕೇಳಿ ಗೌತಮಿ ಅವರನ್ನ ಮೆಚ್ಚಕ್ಕೆ ಹೋಗಿ ಮೆಚ್ಚಿ ಅನ್ನೋ ರೀತಿಯಲ್ಲಿ ಮಾತುಗಳು ಆಡ್ತಿದ್ದಾರೆ. ಅದು ಯಾವ ಮಾತಲ್ಲಿ ಡಿಸಿಷನ್ ಅಂತ ರಾಂಗ್ ಆಗಿರುವಂಥ ಡಿಸಿಷನ್ ಮೆಚ್ಚಕ್ಕೆ ಹೋಗಿದ್ರೋ ಏನೋ ಅಂತ ನಾನಂತೂ ಕಾಣೆ. ಈ ಪ್ರೋಮೋಗಳು ಈ ಎಪಿಸೋಡ್ಗಳಲ್ಲಿ ಕೆಲವೊಂದು ನೋಡ್ತಾ ಇದ್ರೆ ನನಗೆ ಒಂದು ರೀತಿಯಲ್ಲಿ ವಿಚಿತ್ರ ಅಂತ ನನಗನ್ನಿಸ್ತಿದೆ, ಗೊತ್ತಿಲ್ಲ ನನಗೆ. ಆ್ಯಂಡ್ ಇಲ್ಲಿ ಗೌತಮಿ ಯಾರು ಸುರೇಶ್ ಹೇಳುವಂಥದ್ದು ಒಳ್ಳೇದಿದ್ರೆ ನಂದು ಏನು ಪ್ರಾಬ್ಲಮ್ ಅಂತ ಅರ್ಥ ಆಗ್ತಿಲ್ಲ ನನಗೆ. ಇವಾಗ ಯಾರಿಗೋ ಏನೋ ಒಂದು ತಿಳಿ ಹೇಳ್ತಿದ್ದೀವಿ ಅಥವಾ ಏನೋ ಒಂದು ಒಳ್ಳೇದನ್ನು ಅವ್ರು ಹೇಳಿರೋಂಥ ತಿಳಿ ಹೇಳಿರೋದು ಏನು ಕೆಟ್ಟದ್ದು ನಡೀತಾ ಇತ್ತು, ಸೊ ಅದನ್ನು ಒಳ್ಳೆ ರೀತಿಯಲ್ಲಿ ಮೆಚ್ಚುವಂಥ ತಪ್ಪೇನಿದೆ? ಆ ರೀತಿಯ ಸಜೆಷನ್ ಯಾರಾದರೂ ಕೊಡ್ಬೋದು. ಇವಾಗ ಐಶು ಯಾರು ಮೋಕ್ಷಿತ ಹೇಳ್ತಾರೆ ಮಂಜು ಅವ್ರದ್ದೇ ಏನೋ ಬೇರೆ ಇರುತ್ತೆ ಅಂತೆ, ಆಮೇಲೆ ಗೌತಮಿ ಹೇಳಿದಾದ್ಮೇಲೆ ಚೇಂಜ್ ಮಾಡ್ತಂತೆ. ಈ ಅಮ್ಮ ಎಷ್ಟು ಮ್ಯಾನಿಪುಲೇಟ್ ಆಗ್ತಾಳೆ ಅಂತಂದರೆ ಅಥವಾ ಎಷ್ಟು ಇನ್ಫ್ಲೂಯೆನ್ಸ್ ಆಗ್ತಾಳೆ ಅಂತಂದರೆ ಆ ಬಿಗ್ ಬಾಸ್ ಮನೆ ಒಳಗಡೆಗೆ ಯಾರೂ ಆಗೋದಿಲ್ಲ, ಇನ್ಕ್ಲೂಡಿಂಗ್ ಧನರಾಜು ಆಗೋದಿಲ್ಲ. ಆ ಒಂದು ಮಟ್ಟಿಗೆ ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗುವಂಥದ್ದು, ಮ್ಯಾನಿಪುಲೇಟ್ ಆಗುವಂಥದ್ದು ಮಾಡ್ತಾರೆ. ಇಷ್ಟು ದಿನ ಎಲ್ಲ ಗೌತಮಿ ಮಂಜಣ್ಣ ಹತ್ರ ಇದ್ಕೊಂಡು ಸೊ ಇವಾಗ ಹೊರಗಡೆ ಬಂದಾದ್ಮೇಲೆ ಅವ್ರ ವಿರುದ್ಧನೇ ಹೇಳುವಂಥದ್ದು, because of ಅಲ್ಲಿ ಕೆಲವೊಂದು ತಿಳ್ಕೊಂಡಿರ್ತಾರೆ. ನಾನು ಅದೇ ಹೇಳ್ತಿರೋದು, ತಿಳ್ಕೊಂಡಿರುವಂಥದ್ದು ಹೇಳಿರುವಂಥದ್ದು ತಪ್ಪಲ್ಲ, ಬಟ್ ನನ್ನ ಪ್ರಕಾರ ಹೇಳುವಂಥದ್ದು ಒಳ್ಳೇದೇನಾದರೂ ಇದ್ದರೆ ಅದನ್ನು ಹೇಳುವಂಥದ್ದು ತೊಗೊಳ್ಳುವಂಥದ್ದು ಕರೆಕ್ಟೇ. ಬಟ್ ಇವು ಮೋಕ್ಷಿತ ಥರ ಹೋಗ್ಬಿಟ್ಟು ಯಾರೋ ಮೂರನೇ ವ್ಯಕ್ತಿ ಬಂದು ಇನ್ನೊಬ್ಬ ಮೂರನೇ ವ್ಯಕ್ತಿ ಬಗ್ಗೆ ಇಲ್ಲದೆ ಸಲ್ಲದೆ ಇರುವಂಥ ಮಾತುಗಳನ್ನೆಲ್ಲ ಕೇಳ್ಕೊಂಡು ಅವ್ರ ಜೊತೆಗಡೆ ಹೋಗಿ ಜಗಳ ಅಂತೂ ಆಡಿಲ್ಲ ಯಾರೂ ಇಲ್ಲಿ, ಆ ಒಂದು ಮಟ್ಟಿಗೆ ಅಂತೂ ಕೈಗೊಂಬೆಯಾಗಿ ಆಡಿಲ್ಲಲ್ವಾ. ಇವ್ರಾಗಿರೋದನ್ನ ಬೇರೆಯವ್ರಿಗೆ ಹೇಳ್ತಾರೆ. ಆ್ಯಂಡ್ ಇವಾಗ ಐಶ್ವರ್ಯ ಆ್ಯಂಡ್ ಸೂರ್ಯ ಯಾರು ಶಿಶಿರ್ ಹತ್ರ ನಿಂತ್ಕೊಂಡು ಅವ್ರ ಹತ್ರ ಹೋಗಿ ನಾನು ಹಂಗೆ ಹೇಳ್ಬಿಡ್ತೀನಿ, ಹಂಗೆ ಹೇಳ, ಹಿಂಗೆ ಹೇಳ, ಏನು ಮಾಡಲಿ ಅನ್ನೋ ಇಲ್ಲಿ ಇವರೇ ಒಂದು ರೀತಿಯಲ್ಲಿ ಬೇರೆಯವ್ರಿಗೆ ಜೊತೆಗೆ ಇದ್ಕೊಂಡು ಇನ್ಫ್ಲೂಯೆನ್ಸ್ ಆಗ್ತಿರೋಂಥವ್ರು ಇವರು ಬೇರೆಯವ್ರ ಬಗ್ಗೆ ಮಾತಾಡ್ತಾರೆ. ಆ್ಯಂಡ್ ಅಲ್ಲಿ ನನಗೆ ಕ್ಲಾರಿಟಿ ಇಲ್ಲ, ಮಂಜು ಅವ್ರಿಗೇನಾದ್ರು ಮೆಚ್ಚಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇದೆಯಾ ಅಥವಾ ಅವ್ರು ಏನೋ ಹೇಳಕ್ಕೆ ಬಂದರು ಮಂಜು, ಬಟ್ ಸುದೀಪ್ ಸರ್ ಮಾತಾಡ್ಲಿಕ್ಕೆ ಬಿಡಲಿಲ್ಲ. ಕೆಲವು ಟೈಮಲ್ಲಿ ಅನವಶ್ಯಕವಾಗಿ ಸುದೀಪ್ ಸರ್ ರೈಸ್ ಆಗ್ತಾರೆ ಅಂತ ನನಗನ್ಸುತ್ತೆ, ಗೊತ್ತಿಲ್ಲ ಯಾಕೆ ಏನಂತ ಅಂತ. ಬಟ್ ನಿನ್ನೆ ಒಂದು ಮ್ಯಾಟ್ರಲ್ಲಂತೂ ಯಾರೋ ರಜತ್ಗೆ ಒಂದು ರೀತಿಯಲ್ಲಿ ಅದು ಕ್ಲಾಸ್ ತಗೊಂಡಂಗಿರಲಿಲ್ಲ, ಮುದ್ದು ಮಾಡಿ ಹೇಳ್ದಂಗಿತ್ತು. ಒಂದು ಗೂಬೆ ಅನ್ನೋ ಪದಕ್ಕೆ ಯಾವ ಮಟ್ಟಕ್ಕೆ ಕ್ಲಾಸ್ ತೊಗೊಂಡಿದ್ರು ರಕ್ಷಕ್ ಬುಲೆಟ್ಗೆ ಅಂತಂದರೆ ಅದು ಕೇಳಬೇಡಿ. ಅದಾದಮೇಲೆ ಕೆಲವೊಂದು ವಿಚಾರಗಳು ಸೀಸನ್ 10ಲ್ಲೂ ಬಂದವು, ಅದಕ್ಕೆ ಏನು ಕ್ಲಾಸು ಇಲ್ಲ ಪಾಸು ಇಲ್ಲ. ಸೊ ಇಲ್ಲೂ ಅಷ್ಟೇ, ಇಷ್ಟಿಲ್ಲಿ ಇವನ್ನೆಲ್ಲ ಅಷ್ಟೊಂದೆಲ್ಲ ಮಾತಾಡಿದ್ರೆ ಯಾರೋ ರಜತ್ತು ಯಾವ ಏನೂ ಇಲ್ಲ, ಇನ್ನೊಂದ್ಸರಿ ಹಂಗೆ ಮಾತಾಡ್ಬಿಡಿ ಅಂತ ಹೇಳ್ಬಿಟ್ಟು ಮುಗಿಸ್ಬಿಟ್ರು. ಆ್ಯಂಡ್ ಬೇರೆಯವ್ರು ಯಾರಾದರೂ ಆ ಒಂದು ಮಾತಿನ ಬಗ್ಗೆ ವಾಯ್ಸ್ ರೈಸ್ ಮಾಡಿದ್ದಕ್ಕೆ ನೀವು ಯಾಕೆ ಮಾತಾಡ್ತೀರಾ, ಸುರೇಶ್ ಇದ್ದಾನೆ ಅವ್ನು ಮಾತಾಡ್ಕೊತಾನೆ ಅನ್ನೋ ಒಂದು ಮಾತುಗಳಾಡಿದ್ರು. ಕಳಪೆದಲ್ಲಿ ಆ ರೀಸನ್ ಕೊಟ್ಟಿದ್ದಕ್ಕೂ ಮಾತಾಡಿದ್ರು. ಇನ್ ಕೇಸ್ ಸುರೇಶ್ ಆ ರೀಸನ್ ಕೊಟ್ಟಿರಲಿಲ್ಲ ಅಂತ ನಿಮ್ಮ ಗತಿ ಆಗಿರಬಾರ್ದು ಅಂತ ಕೇಳ್ತಾರೆ ಸುದೀಪ್ ಸರ್. ಯಾಕೆ ಅವನಿಗೇನಾದರೂ ಇಷ್ಟ ಇಲ್ಲ ಆ ಒಂದು ವಿಷಯದ ಬಗ್ಗೆ ಮತ್ತೆ ಎತ್ತಕ್ಕೆ ಇಷ್ಟ ಇಲ್ಲ ಅನ್ಕೊಳ್ಳೋಣ, ಅಥವಾ ಅವನಿಗೆ ಧೈರ್ಯ ಇಲ್ಲ ಅಂತ ಅನ್ಕೊಳ್ಳೋಣ, ಬೇರೆಯವ್ರು ವಾಯ್ಸ್ ರೈಸ್ ಮಾಡಬಾರ್ದಾ? ನಾಳೆ ಯಾವನು ಅದೇ ಬಿಗ್ ಬಾಸ್ ಮನೆ ಒಳಗೆ ಇನ್ನೊಬ್ಬನೇ ಏನೋ ಒಂದು ಫಿಸಿಕಲಾಗಿ ಹಾರ್ಮ್ ಮಾಡ್ತಾನೆ ಅಂತ ಇಟ್ಕೊಳ್ಳೋಣ, ಆವಾಗಲೂ ಇಂಡಿವಿಜುವಲ್ ಗೇಮು ಅಂತ ನಮ್ಮ ಪಾಡಿಗೆ ನಾವು ಮುಚ್ಕೊಂಡಿರ್ಬೇಕಾ? ಅದೇ ಜಗದೀಶ್ ಮ್ಯಾಟ್ರಲ್ಲಿ ಐಶ್ವರ್ಯಾಗೂ ಗುಮ್ಮುದ್ರಿ, ಅನುಷಾಗೂ ಗುಮ್ಮುದ್ರಿ, ನೀವು ಯಾಕೆ ಹೋಗ್ಬಿಟ್ಟು ಅವ್ರನ್ನ ತಡಿಲಿಲ್ಲ, ಯಾಕೆ ಒಂದು ಸಮಾಧಾನದ ನಾಲ್ಕು ಮಾತು ಹೇಳಿಲ್ಲ ಅಂತ ಕೇಳ್ತೀರಿ. ಅವಾಗ ನೋಡಿದ್ರೆ ಇವಾಗ ನೋಡಿದ್ರೆ ಯಾಕೆ ಹೋಗ್ಬಿಟ್ಟು ಅವ್ರ ಬಗ್ಗೆ ನೀವು ವಾಯ್ಸ್ ರೈಸ್ ಮಾಡ್ತೀರಿ ಅಂತ ಇವಾಗ ಕೇಳ್ತೀರಾ? ಇದು ಯಾವ ಹಿಪೋಕ್ರಸಿ ಗುರು ಇದು?
ನಿನ್ನೆ ಇದು ನೋಡ್ಬಿಟ್ಟು ನಂಗೆ ತಲೆ ಕೆಟ್ಟೋಗ್ಬಿಡ್ತು ನನಗೆ. ಆಮೇಲೆ ಅವನು ಕಳಪೆ ಹೋದವನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮಧ್ಯಾಹ್ನ ಗಂಟೆನೂ ತರಕಾರಿ ಕಟ್ ಮಾಡಿಲ್ಲ, ತರಕಾರಿ ಕಟ್ ಮಾಡಿಕೊಟ್ಟಿಲ್ಲ, ಅದಕ್ಕೆ ಇವ್ರು 3 ಗಂಟೆಗೆ ಟಿಫನ್ ತಿಂತಾರೆ. ಅದನ್ನು ಒಂದು ರೀತಿಯಲ್ಲಿ ಫನ್ನಾಗಿ ಹೇಳ್ತೀರಾ? ಅದೇ ಬೇರೆಯವ್ನು ಯಾನಾದ್ರೂ ಆಗಿದ್ದರೆ ಕಳಪೆ ಹೋಗಿದೆಯಾ, ಮುಚ್ಕೊಂಡು ರೂಲ್ ಇದೆ ಮಾಡಬೇಕು ಅಂತ ರೂಲ್ ಮಾಡಿಸ್ಬೇಕಲ್ಲಿ. ಅದನ್ನು ಕಾಮಿಡಿಯಾಗಿ ಹೇಳ್ತಿದ್ದಾರೆ. ಕಳಪೆ ಆದವನು ಅವನಿಗೇನು ಮನೆಯವ್ರ ಕಷ್ಟ, ಅವ್ನು ತಪ್ಪು ಮಾಡಿದಾನೆ, ಒಳಗಡೆ ಇದ್ದಾನೆ ಅಲ್ಲಿ, ಅವ್ನು ಕಟ್ ಮಾಡಿಕೊಡ್ಬೇಕು, ಅದು ರೂಲ್. ಅದು ಕ್ಯಾಪ್ಟನ್ ಅದನ್ನು ಮಾಡಿಸ್ಲೇಬೇಕು ಅಂತ. ಅದನ್ನು ಕಾಮಿಡಿ ಹೇಳುವಂಥದ್ದು ಎಷ್ಟು ಇದಿತ್ತು. ರಜತ್ಗೆ ಬುದ್ಧಿ ಮಾತು ಹೇಳ್ಬೇಕಿತ್ತು, ಕಟ್ ಮಾಡಬೇಕಿತ್ತು, ಕಟ್ ಮಾಡ್ಬೇಕು ನೀನು. ನಾಳೆ ಇನ್ನೊಬ್ಬ ಹೋದರೆ ಅದೇ ಮಾತಾಡ್ತೀರಾ? ಅದೇ ಜಾಗದಲ್ಲಿ ನಾಳೆ ಚೈತ್ರ ಹೋಗ್ಬಿಟ್ಟು ನಾನು ಕಟ್ ಮಾಡಲ್ಲ ಅಂತ ಕೂತ್ಕೊಂತಾಳೆ. ಕಟ್ಟೆ ಮಾಡಲ್ಲ ನಾನು, ರಾತ್ರಿ 11 ಆಗಲಿ 12 ಆಗಲಿ ಕಟ್ಟೆ ಮಾಡಲ್ಲ, ನಾನು ಜೈಲಿಂದ ರಿಲೀಸ್ ಆಗೋವರೆಗೂ ನಾನು ಕಟ್ ಮಾಡಲ್ಲ. ಅವಾಗಲೂ ಇದೇ ನಿಮ್ದು ಇದಿರುತ್ತಾ? ಅದು ಅವ್ರ ಗೇಮ್ ಸ್ಟ್ರಾಟಜಿ ಅಂತ ಸುಮ್ಮನೆ ಇರ್ತೀರಾ? ವಾಟ್ ಏನು ಪಂಚಾಯತಿಗಳು ಅರ್ಥ ಆಗ್ತಿಲ್ಲ ನನಗೆ ನಿಜವಾಗ್ಲೂ. ಕೆಲವೊಂದು ಪಂಚಾಯತಿಗಳಂತೂ ನಿಜವಾಗ್ಲೂ ಬಯಸ್ಡ್ ಅಂತ ಅನ್ಸುತ್ತೆ. ಆ್ಯಂಡ್ ಕೆಲವು ವ್ಯಕ್ತಿಗಳಿಗೆ ಅಲ್ಲಿ ಬೇಕು ಅಂತಲೇ ಸುಮ್ಮನೆ ಹೈಲೈಟ್ ಮಾಡ್ತಾರೆ ಆ್ಯಂಡ್ ಅದ್ರ ಪರವಾಗೇ ನಿಂತ್ಕೊಂಡಿರ್ತಾರೆ. ಕೆಲವೊಂದು ಮಾತುಗಳು ನಿನ್ನೆ ಬಂದಂಥ ರಜತ್ ಬಾಯಿಂದ ಬಂದಂಥ ಮಾತುಗಳು ಬೇರೆಯವರಿಂದ ಬಂದಿದ್ದಿದ್ರೆ ಅದು ಬೇರೆಯೇ ಆಗಿರೋದು. ನಾನು ಅನ್ನೋ ಅಹಮು ಅದು ನನಗೆ ಇದ್ದೇ ಇರುತ್ತೆ, ನಾನು ಹುಟ್ಟಿದಾಗಿಂದ ಬಂದಿದ್ದರೆ ನಾನು ಸಾಯೋ ಗಂಟೆ ಇರುತ್ತೆ ಅಂತ. ಇದೇ ಮಾತು ಬೇರೆ ಹೇಳಿದರೆ ಅದು ಬೇರೆಯೇ ಆಗಿರೋದಲ್ಲಿ. ಓಕೆ, ನನಗೆ ಅನಿಸಿರೋದನ್ನ ಹಂಚ್ಕೊಂಡಿದ್ದೀನಿ. ಸುದೀಪ್ ಸರ್ ಅಭಿಮಾನಿಗಳು ಯಾರಿಗಾದರೂ ಬೇಜಾರಾಗಿದ್ದರೆ ನಾನೇನು ಮಾಡಲಿಕ್ಕಾಗಲ್ಲ. Because of ನಾನು ಸುದೀಪ್ ಸರ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ಆ್ಯಂಡ್ ಸುಮಾರು ಟೈಮಲ್ಲಿ ಅವ್ರ ಪರವಾಗಿರುವಂಥ ವೀಡಿಯೋಗಳು ಕೂಡ ಮಾಡಿದ್ದೀನಿ. ಬಟ್ ನನಗೆ ಯಾವಾಗ ಅವ್ರ ಕಡೆಯಿಂದ ಸ್ವಲ್ಪ ಎಲ್ಲೋ ಸರಿ ಅಲ್ಲ ಅಂತ ನನಗನ್ಸುತ್ತೆ, ಅವ್ರು ಸರಿ ಇರ್ಬೋದು, ಬಟ್ ನನಗೆ ಎಲ್ಲಾದರೂ ಸರಿ ಇಲ್ಲ ಅಂತ ನನಗನ್ಸಿದ್ರೆ ನಾನು ಹೇಳೇ ಹೇಳ್ತೀನಿ. ಓಕೆ, ಎಲ್ಲ ಒಳ್ಳೆಯದು ಕೂಡ ಹೇಳಬೇಕಾಗತ್ತೆ, ನನಗೆ ಸರಿ ಇಲ್ಲ ಅಂತ ಅನಿಸಿರೋದು ಕೂಡ ಹೇಳಬೇಕಾಗತ್ತೆ. Okay, and IPL auction ಇದೆ 3:30ಗೆ. ನೋಡುವ ಯಾರ್ಯಾರು ಆಗ್ತಾರೆ ಅಂತ, ಯಾರ್ಯಾರು ನಮ್ಮ RCB ಅವರು ಪರ್ಚೇಸ್ ಮಾಡ್ತಾರೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಆ್ಯಂಡ್ ತುಂಬ ದೊಡ್ಡ ಪ್ಲೇಯರ್ಗಳು ಕೆಲವು ಜನ ಇದ್ದಾರೆ, ರಿಷಬ್ ಪಂತು ಆ್ಯಂಡ್ ಯಾರು ನಮ್ಮ ರಾಹುಲ್, ಶ್ರೇಯಸ್ ಅಯ್ಯರ್, ಸೊ ಈ ರೀತಿಯ ಒಂದು ಟಾಪ್ ಪ್ಲೇಯರ್ಸ್ ಇದ್ದಾರೆ. ಆ್ಯಂಡ್ ನನ್ನ ಪ್ರಕಾರ ರಿಷಬ್ ಪಂತ್ ಮೇ ಬಿ ಈ ಒಂದು ಆಕ್ಷನಲ್ಲಿ ಹೈಯೆಸ್ಟ್ ಅಮೌಂಟಿಗೆ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಪ್ರಕಾರ ಯಾರು ತುಂಬ ಅಂದರೆ ಹೈಯೆಸ್ಟ್ ಅಮೌಂಟ್ಗೆ ಹೋಗ್ತಾರೆ ಅಂತ, ರೆಕಾರ್ಡ್ ಬ್ರೇಕಿಂಗ್ ಆಗುತ್ತೆ ಅಂತ ನನಗನ್ಸುತ್ತೆ. ಮೇ ಬಿ ರಿಷಬ್ ಪಂತ್ 25 ಅಬೋವ್ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡುವ ಏನೇನಾಗುತ್ತೆ ಅಂತ. ಆ್ಯಂಡ್ ಮೇ ಬಿ ಪಂಜಾಬ್ ಅವ್ರು ಹೊಡಿಬೋದು ರಿಷಬ್ ಪಂತ್ಗೆ. ಓಕೆ, ಇದು ಗೆಸ್ಸು. 25 ಮೇಲೆ ಹೋಗ್ತಾರೆ ಆ್ಯಂಡ್ ಪಂಜಾಬ್ ಅವ್ರು ಹೊಡಿತಾರೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನೋಡುವ ಏನಾಗುತ್ತೆ ಅಂತ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳು ಬಿಗ್ ಬಾಸ್ ಬಗ್ಗೆ ಆದ್ರೂ ಆಗಿರ್ಬೋದು ಅಥವಾ ಆಕ್ಷನ್ ಬಗ್ಗೆ ಆದ್ರೂ ಆಗಿರ್ಬೋದು, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Okay, bye.